ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ.
ಹೌದ್.
ಲಾ ಇಲಾ ಇಲ್ಲಲ್ಲ ಮೊಹಮ್ಮದ ರಶೂಲಲ್ಲ, ಅಯ್ಯ ಇನ್ಸಲಾಂ.
ಹೌದು. ಹೌದ್ ಹೌದಿಪ್ಪ.
ಹಂಬಿ ಕಹತೆ ತುಂಬಿ ಕಹತೆ ಮಾಡಬ್ಯಾಡರಿ ಮ್ಯಾಲಿನ ಶೀಲ.
ಹೌದಾ?
ಗುರು ಮಡಿವಾಳ ಹೋಕರ ತೊಳೆಯಬೇಕರಿ ಮನಸ್ಸಿನ ಹೊಯ್ಲ.
ಹೌದ್. ಹೊಯ್ಲ.
ಇವ್ರು ಹಿಂಗೆ ಹೇಳಿದರು.
ಏನ್ ಹೇಳಿದ್ರು?
ನಾವು ಸಣ್ಣವರಿದ್ದಾಗ ಒಬ್ಬ ಒಬ್ಬಗ ಹಿಂದಿ ಕವಿ ಪದ ಮಾಡ್ದ.
ಏನ್ ಮಾಡಿದ್ರಿಪ್ಪ?
ಎಂತೆಂಥ ವಚನ ಹೇಳ್ಯಾರ ನಮ್ಮವ್ರು. ಒಂದೊಂದು ಮಾತು ಕೇಳಿದ್ರೆ ಜೀವನ ಪರ್ಯಂತರ ಪವಿತ್ರ ಆಗ್ತದೆ.
ಹೌದು ಹೌದು.
ಮೌಲಾಲಿ ಮತ್ತು ಬೀಬಿ ಫಾತಿಮಾ ಇಬ್ಬರು ಕೂಡಿ ವಿಚಾರ ಮಾಡಿದ್ರು, ಮನೆ ಒಳಗರೆ ಏನೂ ಇಲ್ಲ, ಏನು ಮಾಡ್ಬೇಕಂತೇಳಿ ಶೆಟ್ಟಿ ಮನೆಗೆ ಹೋದರು.
ಹಾ ಹಾ ಹೋದ್ರು.
ಶೆಟ್ಟಿ ಮನೆಗೆ ಹೋಗಿ ನಮಸ್ಕಾರ ಮಾಡಿ ಹೇಳ್ತಾರ, ಸಾವ್ಕಾರ, ನಾವು ಬಡ ಮನುಷ್ಯಾಗ ರೊಕ್ಕ ಕೊಡ್ತೀನಿ ಅಂತ ಮಾತು ಕೊಟ್ಟು ಬಂದೀನಿ, ಎರಡು ನೂರು ರೂಪಾಯಿ ಬೇಕಾಗ್ಯಾವ, ನಾ ಏನಾರೇ ಮಾಡ್ತೀನಿ, ನನ್ನ ಜೀವಕ್ಕೆ ಏನ್ರೆ ತೊಂದರೆ ಮಾಡಿ ನಾಳೆ ನಿಮಗೆ ರೊಕ್ಕ ಕೊಡ್ತೀನಿ, ನನಗೆ ಎರಡು.
ಹಾ ಬಂದೀನಿ, ಹಾ ಹೌದು. ಹಾ
ಆತ್ಮೀಯ ಬಂಧುಗಳೇ,
ಹೌದು
ಕಾರ್ಯಕ್ರಮ ಬಹಳ ಒಳ್ಳೆ ಕಾರ್ಯಕ್ರಮ ಅದ.
ಹೌದಾ?
ಇನ್ನೂ ಎಲ್ಲರೂ ಜಾಗ್ರದೊಳಗಿರೋದ್ರಿಂದ ಒಂದಿಷ್ಟು ಗದ್ದಲ ಆಗ್ತದೆ.
ಹಾ ಹಾ ಹಗಲತ್ತ.
ಪಾಪ ಯಾರೋ ಮಹಾನುಭಾವರು ಬಾಳಿಗೇರಿ ಕಲಾವಂತರು ಹೇಳಿದರು, ಬಾಳಿಗೇರಿಯಿಂದ ಬರ್ತಾರತ್ತವ್ರ ಪ್ರವಚನಕ್ಕೆ.
ಏನ್ ಹೇಳಿದ್ರು?
ನಮ್ಮ ಸಂಘದ ಪರವಾಗಿ ನಿಮಗೂ ಕೂಡ ತುಂಬ ಹೃದಯ ಧನ್ಯವಾದಗಳು.
ಧನ್ಯವಾದಗಳನ್ನು ಹೇಳಿ.
ಆತ್ಮೀಯ ಬಂಧುಗಳೇ, ಕಬೀರದಾಸರು ಒಂದು ಮಾತು ಹೇಳ್ತಾರೆ.
ಏನ್ ಹೇಳ್ತಾರಿಪ್ಪ ಕಬೀರ್ ದಾಸರು? ಹಲೋ
ಹಲೋ, ಸಂತ ಕಬೀರದಾಸರು ಒಂದು ಮಾತು ಹೇಳಿದರು,
ಏನ್ ಹೇಳಿದ್ರು?
ಸಂಗ ಕರೋ ಅಶರಾಪ್ ಕಿ ಪ್ಯಾರ್ ಬಡತೆ ಬಡತೆ ಹಿ ಬಡ ಜಾಯೇಗಾ,
ಹೌದಾ? ಬಿಡೆ ಜಾಯಿಗ.
ಸಂಗ ನಾ ಕರೋ ಚಿಲ್ಲರ್ ಕಿ ಫಲ್ ಛೋಡ್ಕರ್ ಪತ್ತರ್ ಖಾವೆ.
ಹೌದಾ?
ಎಷ್ಟು ಒಳ್ಳೆ ಮಾತ್ರಿ.
ಎಷ್ಟು ಒಳ್ಳೆ ಮಾತ್ರಿಪ್ಪ.
ನೀ ಸಂಘ ಯಾರದರೆ ಮಾಡ್ತಿದಿ ಅಂದ್ರ ಯಾರ ಸಂಘ ಮಾಡ್ಬೇಕ್ರಿ?
ಹಾ ಯಾರ ಸಂಗ್ ಮಾಡ್ಬೇಕತ್ರಿ?
ಒಳ್ಳೆಯವರ ಸಂಘ ಮಾಡಬೇಕು.
ಹೌದ್ ಹೌದು.
ಆ ಒಳ್ಳೆಯವರ ಸಂಘ ಮಾಡೋದ್ರಿಂದ ಏನಾಗ್ತದ?
ಏನು ಲಾಭ ಸಿಗ್ತದ್ರಿಪ್ಪ?
ನೀ ಮಾಡುವಂಥ ನಿನ್ನ ನಡತಿ, ನಿನ್ನ ನೀತಿ, ನಿನ್ನ ನೇಮ
ಹೌದಾ?
ಪ್ಯಾರ್ ಬಡತೆ ಬಡತೆ ಹಿ ಬಡ ಜಾಯಗ ಅಂತ ಹೇಳ್ತಾರ. ಅಂದ್ರ ಬೆಳೀತಾ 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 ನೀ ಒಳ್ಳೆಯವ್ರ ಸಂಘ ಮಾಡಿದೆ ಒಂದು ದಿವಸ ನಿನ್ನ ಕೀರ್ತಿ ಶಿಖರಕ್ಕೆ ಹೋಗಿ ಮುಟ್ಟುತ್ತದ ಅಂತ ಹೇಳ್ತಾರ ಅವ್ರು.
ಹಾ ಮುಗುಲೆತ್ತರಕ್ಕೆ ಮುಡ್ತದ.
ಸಂಗ ನಾ ಕರೋ ಚಿಲ್ಲರ್ ಕಿ
ಹೌದಾ?
ಫಲ್ ಛೋಡ್ಕರ್ ಪತ್ತರ್ ಖಾವೆ.
ಹೌದಾ? ಹೌದಿಪ್ಪ, ಹೌದಾ? ಹಲೋ.
ನೀ ಸಂಘ ಕೆಟ್ಟವ್ರದ್ದು ಮಾಡ್ದಿ ಅಂತ ತಿಳ್ಕೊ, ಅವಾಗ ಏನಾಗ್ತದ?
ಏನಾಗ್ತದ್ರಿಪ್ಪ? ಇದೇ
ಅದೇ ಹಣ್ಣು ತಿನ್ನೋದು ಬಿಟ್ಟು ನಿನ್ನ ಜೀವನದೊಳಗೆ ಕಲ್ಲು ತಿಂದಂಗೆ ಆಗ್ತದ.
ಹೌದು
ಕಲ್ಲು ತಿಂದ್ರೆ ನಿನ್ನ ಶರೀರಕ್ಕೆ ಒಳ್ಳೇದು ಆಗೋದಿಲ್ಲ.
ಹೌದು ಹೌದು ಆಗೋದಿಲ್ಲಪ್ಪ, ಆಗೋದಿಲ್ಲ.
ಇವತ್ತ ಇಸ್ಲಾಂ ಧರ್ಮದ ಒಂದು ಮೊಹರಂ ನಿಮಿತ್ತ ಮಾಡಿಕೊಂಡು ಇಷ್ಟೆಲ್ಲ ಒಳ್ಳೆ ಕಾರ್ಯಕ್ರಮದೊಳಗೆ ತಾವೆಲ್ಲ ಭಾಗಿಗಳಾಗಿ
ಮಾಡಿಕೊಂಡು ಆಗಿ
ಈ ಕಾರ್ಯಕ್ರಮ ಕೇಳಕ್ಕೆ ಕೂತಿರಲ್ಲ ಪುಣ್ಯಾತ್ಮರೇ,
ಹಾ ನಿಮ್ಮಂತ ಪುಣ್ಯವಂತರು.
ನಿಮ್ಮಂಥ ಪುಣ್ಯವಂತರು ಯಾರೂ ಇಲ್ಲ.
ಹಲೋ. ಹೌದು ಹೌದಾ?
ನಿಮ್ಮ ಮುಂದೆ ಹೇಳಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿರಲ್ಲ, ಇದು ಕೂಡ ನಮ್ಮ ಭಾಗ್ಯ ಅಂತ ನಾವು ಭಾವಿಸ್ತೀವಿ.
ಹೌದು. ಹೌದಾ? ಹೌದು ಹೌದು.
ಒಬ್ಬ ಕವಿ ಹೇಳ್ತಾನೆ ಹಿಂಗ,
ಏನ್ ಹೇಳ್ತಾನಿಪ್ಪ ಕವಿ?
ಅಲ್ಲ ಅಲ್ಲ ನೀನೇ ಎಲ್ಲ,
ಅಲ್ಲ ಅಲ್ಲ ನೀನೇ ಎಲ್ಲ,
ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ,
ಜಗವೆಲ್ಲ.
ಲಾ ಇಲಾ ಇಲ್ಲಲ್ಲ ಮೊಹಮ್ಮದ ರಸೂಲಲ್ಲ,
ಹೌದಾ?
ಲಾ ಇಲಾ ಇಲ್ಲಲ್ಲ ಮೊಹಮ್ಮದ ರಸೂಲಲ್ಲ, ಅಯ್ಯಾ ಇನ್ ಸಲಾಂ.
ಹೌದು. ಹೌದಾ? ಇಂಥ ಒಂದರ ಹೇಳ್ರಿ ಸರ್ಗೆ.
ಯಾರಿಗೆ ಹೇಳ್ತೀರಿ? ಚಂದ್ರು ಮಾಸ್ತರ್ ಅವ್ರಿಗೆ.
ಹಾ
ಅವ್ರು ಹೋದರ್ಶಿ ಎಲ್ಲ ಮುಗಿಸ್ಯಾರ.
ಹೌದೌದು
ಮತ್ತೆ ಯಾವ್ದಾರ ಮೇಳ್ ಸಿಕ್ಕರೆ ಹೇಳ್ಬೇಕಪ್ಪ, ಅವರೆಲ್ಲ ಶಾಣ್ಯಾರ.
ಹೌದೌದು.
ಏ ಪ್ರವಚನ ಹೇಳ್ತಾರಂದ್ರೆ ಹೇಳಕ್ಕಿಲ್ಲತ್ತೀರಿ.
ಹಾ
ಏನ್ ಹೇಳ್ತಾರೆ ಹಿಂದಿ ಕವಿಗಳು?
ಏನ್ ಹೇಳ್ತಾರೋ?
ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ, ಲಾ ಇಲಾ ಇಲ್ಲಲ್ಲ ಮೊಹಮ್ಮದ ರಸೂಲಲ್ಲ, ಅಯ್ಯ ಇನ್ ಸಲಾಂ.
ಹೌದು. ಹೌದು. ಹೌದು ಹೌದಿಪ್ಪ.
ಹಂಬಿ ಕಹತೆ ತುಂಬಿ ಕಹತೆ ಮಾಡಬ್ಯಾಡರಿ ಮ್ಯಾಲಿನ ಶೀಲ,
ಹೌದಾ?
ಗುರು ಮಡಿವಾಳ ಹೋಕರ ತೊಳೆಯಬೇಕರಿ ಮನಸ್ಸಿನ ಹೊಯ್ಲ.
ಹೌದು. ಹೊಯ್ಲ.
ಇವ್ರು ಹಿಂಗೆ ಹೇಳಿದರು.
ಏನ್ ಹೇಳಿದ್ರು?
ನಾವು ಸಣ್ಣವರಿದ್ದಾಗ ಒಬ್ಬ ಒಬ್ಬ ಹಿಂದಿ ಕವಿ ಪದ ಮಾಡ್ದ,
ಏನ್ ಮಾಡಿದ್ರಿಪ್ಪ?
ರಘುಪತಿ ರಾಘವ ರಾಜಾರಾಮ್ ಪತಿತೋ ಪಾವನ
ಹೌದು. ಸೀತಾರಾಮ್
ಈಶ್ವರ ಅಲ್ಲ ತೇರೆ ನಾಮ ಸಬ್ಕೋ ಸನ್ಮತಿ ದೇ ಭಗವಾನ್.
ಹೌದು ಹೌದು ಹೌದು.
ಏನು ಒಳ್ಳೆ ಒಳ್ಳೆ ಸಾಹಿತ್ಯಗಳು ನಮ್ಮ ಜಗತ್ತಿನೊಳಗ.
ಹೌದು.
ಪುಣ್ಯಾತ್ಮರೇ, ನಿಮಗೆ ನೋಡಿದ ಕೂಡಲೇ ಇಲ್ಲದ ಮಾತು ನಾವೆಲ್ಲ ಮಾತಾಡ್ಬೇಕಂತ ವಿಚಾರ ಮಾಡಿ ಬಂದಿಲ್ಲ.
ಹೌದಾ?
ಆದ್ರೆ ನಿಮಗೆ ನೋಡಿದ ಕೂಡಲೇ ಇವೆಲ್ಲ ನೆನಪು ಬರ್ತಾವ.
ಬರ್ತಾವಿಪ್ಪ, ಬರ್ತಾವು.
ಒಬ್ಬ ನಾಟಕಕಾರ ಒಂದು ಪದ ಓದ ಒಂದು ಪದ ಬರ್ದ.
ಹ್ಯಾಂಗ್ರಿಪ್ಪ?
ಏನ್ ಬರ್ದ ಗೊತ್ತದೇನು?
ಏನ್ರಿ?
ಅರೇ ಬಾಬಾ ಹಿಂದೂ ಜಾತಾ ಹೈ ಮಂದಿರ್ ಕೋ,
ಹೌದಾ?
ಹಿಂದೂ ಜಾತಾ ಹೈ ಮಂದಿರ್ ಕೋ ಔರ್ ಮುಸ್ಲಿಂ ಜಾತಾ ಹೈ ಮಸ್ಜಿದ್ ಕೋ.
ಮಜೀದ್ಕು. ಹೌದಾ?
ಅರೆ ಮಂದಿರ್ ಮಜೀದ್ ಅಲಗ್ ಹೈ
ಅಲಗ್ ಹೈ
और सबका मालिक ಏಕ್ ಹೈ.
ಹೌದು ಏಕ್ ಹೈ.
ಇನ್ನೊಂದು ಮಾತು ಹೇಳ್ತಾರ ಅವರು, ಅರೆ ಬಾಬಾ ಹಿಂದೂ छोड़ता है जुट्टू और मुस्लिम छोड़ता है दाढ़ी.
ಏನತ್ತ? ಜುಟ್ಟು ದಾಡಿ.
हाँ?
ಹೌದು.
हिंदू छोड़ता है जुट्टू और मुस्लिम छोड़ता है दाढ़ी.
ಹೌದು.
जुट्टू दाढ़ी अलग है, अरे बाबा दोनों का बाल एक है.
ಅಲಗ್ ಹೈ. ಹೌದು ಹೌದು.
अरे हिंदू बनाता है खिचड़ी और मुस्लिम बनाता है बिरयानी.
ಕಿಚಡಿ. ಹೌದು ಹೌದು.
हिंदू बनाता है खिचड़ी और मुस्लिम बनाता है बिरयानी.
ಹಾ.
बिरयानी और खिचड़ी अलग है, अरे दोनों का चावल तो एक है रे.
ಹೌದಾ? ಹೌದು ಹೌದು.
ಎಷ್ಟು ಎಷ್ಟು ಒಳ್ಳೆ ಮಾತುಗಳು ಹೇಳ್ತಾರ ನಮ್ಮವರು, ಎಷ್ಟು ಒಳ್ಳೆ ಮಾತುಗಳು ಹೇಳ್ತಾರ.
ಹೌದು. ಹಾ.
ಸಂತ ಕಬೀರ ತಾಗಿ ಹೋದ ಪುಣ್ಯಾತ್ಮ, ಅವನ ಜೀವನ ಕೇಳಬೇಕ್ರಿ ನೀವು.
ಹೌದು ಹೌದಿಪ್ಪ. ಹಾ.
ಅವನ ಜೀವನದ ಕಥೆಗಳು ಕೇಳಬೇಕು, ಒಂದೊಂದು ಕಥೆಗಳು ಕೇಳಬೇಕು.
ಹೇಳ್ರಲ್ಲ ಹೇಳ್ರಿ.
ಕಬೀರ ಕಡು ಬಡುವ, ಐದು ಹೊತ್ತು ನಮಾಜ್ ಮಾಡ್ತಿದ್ದ ಪಾಪ, ಐದು ಹೊತ್ತು ನಮಾಜ್ ಮಾಡ್ತಿದ್ದ.
ಹೌದಾ? ಏನೋ ಐದು ಹತ್ತ. ಹಾ.
ಸಮಯ ಸಿಕ್ಕಾಗ ಪಾಂಡುರಂಗನ ಭಜನೆ ಮಾಡ್ತಿದ್ದ.
ಏನೋ ಸಮಯ ಸಿಕ್ಕಾಗ.
ಎರಡೂ ಪಂತಿರಿ.
ಹೌದು.
ಈ ಕಡೆ ತನ್ನ ಧರ್ಮನೂ ಬಿಡ್ಲಿಲ್ಲ, ಅನ್ಯ ಧರ್ಮಕ್ಕೆ ಪ್ರೀತಿ ಮಾಡೋದನ್ನು ಬಿಡ್ಲಿಲ್ಲ.
ಹೌದು. ಬಿಡ್ಲಿಲ್ಲಪ್ಪ ಬಿಡ್ಲಿಲ್ಲ.
ನಾವೇನು ಮಾಡ್ತೇವೆ ಗೊತ್ತದೇನ್ರಿ?
ಏನ್ರಿ?
ನಾವು ಇಸ್ಲಾಂ, ನಾವ್ಯಾಕೆ ಪುರಾಣ ಓದಬೇಕು?
ಹಾ. ಹೌದು.
ನಾವು ಹಿಂದೂ, ನಾವ್ಯಾಕೆ ಕುರಾನ್ ಓದಬೇಕು?
ಹಾ. ಹೌದು.
ಇದು ನಮ್ಮಲ್ಲಿ ಯಾರಲ್ಲಿ ಐತಿ ಅಂತ ಕೇಳಿದ್ರೆ, ಯಾವನಲ್ಲಿ ಅಜ್ಞಾನ ಅದೋ, ಯಾವನಲ್ಲಿ ಜಾತಿ ಅಭಿಮಾನ ಅದೋ ಅವನಲ್ಲಿ ಈ ಮಾತು ಬರ್ತಾವ.
ಹಾ. ಹಾ. ಹಾ.
ನೀತಿವಂತನಿಗೆ ಜಾತಿ ಇಲ್ಲ,
ಇಲ್ರಿಪ್ಪ, ಇಲ್ಲ ಇಲ್ಲ.
ನೀತಿವಂತಗ ಜಾತಿ ಇಲ್ಲ.
ಜಾತಿ ಇಲ್ಲ, ಹೌದು.
ಒಮ್ಮೆ ಕಬೀರದಾಸ ಗೊಲ್ಲರು ಓಣೆ ಅಂದ ಐಶಿ ಪಾಂಡುರಂಗನ ಮಂದಿರಕ್ಕೆ ಹೊಂಟಿದ್ರಿ.
ಹೌದು.
ಗೊಲ್ಲರು ಓಣೆ ಅಂದ ಐಶಿ ಪಾಂಡುರಂಗನ ಮಂದಿರಕ್ಕೆ ಹೊಂಟಿದ್ದ.
ಹಾ.
ಹೋಗೋ ಹೊತ್ನ್ಯಾಗ ಗೊಲ್ಲರ ನಾಯಿ ಬಂದು ಪಿಂಡಿ ಕಡಿತು.
ಹಾ ಹಾ ಕಬೀರ್ದಾಸ್.
ಪಿಂಡ್ರಿ ಎತ್ತಿರಲ್ಲ, ಕಾಲಿನ ಪಿಂಡ್ರಿ ಕಡಿತ್ರಿ.
ಹೌದು. ಹೌದು.
ರಕ್ತ ಬತ್ತು ಹರಿದು ಬಿಡ್ತಿತ್ರಿ, ಬಿಟ್ಟಿದ್ರಿ ಪಾಪ ಇಟ್ಟು ಇಟ್ಟು ಮೌಸ್ ಕಿತ್ಕೊಂಡಿತ್ತು.
ಹೌದು.
ಅವಾಗ ಒಬ್ಬ ಬಂದು ಹೇಳ್ತಾನ, ಕಬೀರದಾಸ್ ಮಹಾರಾಜರ, ನಿಮ್ಮ ಕಾಲಿಗೆ ನಾಯಿ ಕಡ್ದದ, ರಕ್ತ ಸೋರಿ ಹಳ್ಳಾಗಿ ಹರಿಲಿಕತ್ತದ, ಒಂದಿಷ್ಟು ನೋಡಬಾರ್ದೇನ್ರಿ ಅಂತ ಕೇಳಿದ್ರು.
ಏನತ್ತ? ಹಾ. ಹೌದು ಹೌದಿಪ್ಪ.
ಯಾರಿಗೆ?
ಕಬೀರ್ಗ.
ಸಂತ ಕಬೀರಗ.
ಹೌದ.
ಕಬೀರ್ ಏನು ಹೇಳ್ಬೇಕ್ರಿ?
ಏನಂದ್ರಿ?
ಓ ಕುತ್ತಾ ಜಾನೆ, ಅವರು ಚಮಡಾ ಜಾನೆ ಅಂತ ಹೇಳಿದ್ರು.
ಹಾ. ಹೌದು.
ಏನು ಹೇಳಿದ್ರಿ?
ಏನತ್ರಿ?
ನಿನಗೆ ತಿಳಿದಿಲ್ಲೇನು?
ಆಹಾ.
ಓ ಕುತ್ತಾ ಜಾನೆ ಅವರು ಚಮಡ ಜಾನೆ.
ಹಾ.
ಅಂದ್ರ ಕಡ್ದಿರುವಂತ ನಾಯಿಗೆ ಗೊತ್ತ, ಹರಿದಿರುವಂತ ತೊಗಲಿಗೆ ಗೊತ್ತ, ನನಗ್ ಗೊತ್ತಿಲ್ಲ ಅಂದ ಕಬೀರದಾಸ.
ಹಾ. ಹೌದಾ? ಹೌದು ಹೌದು ಹೌದು.
ತಾವೆಲ್ಲ ಯಾರು ಇಲ್ಲಿ ಸಭೆ ಒಳಗೆ ಇಷ್ಟು ಜನ ಇದ್ದೀರಿ, ಶಾಸ್ತ್ರ ಅಧ್ಯಯನ ಮಾಡಿದವ್ರು ಒಂದು ಹತ್ತು ಮಂದಿರಿ ಇರ್ತೀರಿ.
ಹಾ. ಹೌದೌದು.
ಇದು ಹೇಳಕ್ ಹೊರಗಿನ ಕತಿ ಐತ್ರಿ.
ಹಾ.
ಶಾಸ್ತ್ರದವ್ರು ಹೆಂಗ್ ಹಚ್ಕೋತಾರ ಗೊತ್ತದೇನ್ರಿ?
ಹ್ಯಾಂಗ್ರಿ?
ನಾನೂ ಅಲ್ಲ, ಇದು ನನ್ನದೂ ಅಲ್ಲ, ಈ ಶರೀರನ ಅಲ್ಲ, ತನ್ನ ತಾನೇ ತಿಳಿದ ಮೇಲೆ ಇನ್ನೇನಿನ್ನೇನು ಅಂತ ಹೇಳಿ ಮಡಿವಾಳಪ್ಪ ಪದ ಹಾಡ್ತಾನಲ್ಲ.
ಹಾ. ಅಲ್ಲಪ್ಪ ಅಲ್ಲ. ಹಾ. ಹೌದು ಹೌದು.
ಕಬೀರ್ ಏನ್ ಹೇಳ್ತಾರ?
ಏನ್ ಹೇಳ್ತಾರೋ?
ಆ ತೊಗಲಿಗೆ ಗೊತ್ತ, ಆ ಕಡ್ದಿರುವಂತ ನಾಯಿಗೆ ಗೊತ್ತ, ನನಗ್ ಗೊತ್ತಿಲ್ಲ.
ಹೌದಾ? ಹೌದು ಹೌದು.
ಅವಾಗ ಅವ ಗೊಲ್ರವ್ ಕೇಳ್ತಾನ, ಶರೀರ ನಿಮ್ಮದು ಹೌದು ಅಲ್ಲ ಅಂತ ಕೇಳಿದ್ರು.
ಏನತ್ತ? ಹಾ, ಶರೀರ ಹೌದಾ ಅಲ್ಲ ನಿಮ್ಮದು?
ಏನೋ ಉತ್ಸಾಹ, ಒಂದು ದಿವಸ ನಾಶಾಗಿ ಹೋಗುವಂತ ಶರೀರ ನಂದು ಹೆಂಗಾಗ್ತದೋ, ನಾನೇ ಬೇರೆ, ನನ್ನ ಶರೀರೇ ಬೇರೆ ಅಂದ್ರು.
ಹೌದು. ಹೌದೌದು. ಹಾ. ಬ್ಯಾರೆ ಇದು ಬ್ಯಾರೆ.
ಇಂಥ ಪುಣ್ಯಾತ್ಮರು ಹಿಂಗ ಬದುಕಿದರು, ಹಿಂಗ ಬದುಕಿದ್ರು.
ಹೌದು. ಹಾ ಹಾ ಹಾ.
ಕಬೀರದಾಸನೊಂದು ಜೀವನ ಚರಿತ್ರೆ ಹೇಳ್ತೀನಿ ನಿಮಗ.
ಹೇಳ್ರಲ್ಲ.
ರಾತ್ರಿ ಬಾರಾ ಸಮಯಕ್ಕ ಭಕ್ತಿವಂತರಿಗೆ ಭಾಳ ಕಾಡ್ತದ್ರಿ, ಭಾಳ ಕಾಡ್ತದಿಲ್ರಿ.
ಹೌದು. ಹಾ, ಕಾಡ್ತದ್ರಿಪ್ಪ. ಹೌದು.
ಈ ಇಸ್ಲಾಂ ಧರ್ಮದೊಳಗೆ ಮೌಲಾಲಿ ಶರಣ ತಿಳಿಯಾಗಿ ಹೋದ.
ಹೌದು.
ಅವನು ಕಬೀರನಂತ ಮನುಷ್ಯನೇ ರೀ.
ಹಾ.
ಅವನಿಗೆ ಏನಂತೀರಿ?
ಏನತ್ತಿರು?
ಸತ್ಯ ಹರಿಚಂದ್ರಗ ದಾನ ಸೂರತ್ತಿದ್ರಲ್ಲ, ಇಸ್ಲಾಂ ಧರ್ಮದೊಳಗೆ ದಾನಸೂರ್ ಯಾರೇ ಇದ್ರೆ ಮೌಲಾಲಿ ಶರಣ.
ಹೌದು. ಹೌದು ಹೌದು.
ಮೌಲಾಲಿ ಶರಣ.
ಹಾ.
ನೀವು ಬಹುಶಃ ಚಂದ್ರು ಮಾಸ್ತರ್ ಹೇಳಿದ್ರೆ ಹೇಳಿರ್ಬೇಕು, ನನ್ನ ಬಾಯಲ್ಲಿ ಇಷ್ಟು ಕೇಳ್ರಿ, ನಿಮಗೆ ಎಲ್ಲಾರು ಹೇಳಿರ್ತಾರ.
ಹಾ.
ಆದ್ರೆ ಯಾರ್ಯಾರ ಬಾಯಿಗೆ ಯಾರ್ಯಾರ ಮತಿಗೆ ನೆಲಕದಂಗೆ ಹೇಳ್ತಾರ.
ಹೌದು.
ಮೌಲಾಲಿ ಶರಣ ಹ್ಯಾಂಗ ಅನ್ನುವಂಥದ್ದು ಒಂದು ಐದು ನಿಮಿಷ ಹೇಳಿ ಆಮೇಲೆ ಕಬೀರ್ದಾಸಂದ ಹೇಳೋಣಂತ.
ಹಾ ಹಾ.
ಮೌಲಾಲಿ ಶರಣ ಐದೊತ್ತು ನಮಾಜ್ ಮಾಡ್ತಿದ್ದ.
ಹೌದಾ?
ಮಸೂತಿ ಕಟ್ಟಿ ಮ್ಯಾಗ ಕೂತ್ ನವ ನಿತ್ ನಮಾಜ್ ಮಾಡುವತ್ನ್ಯಾಗ ಪರಮಾತ್ಮ ಇವ ಏನೋ ಅಲ್ಲಾನ ಧ್ಯಾನದೊಳಗ ನೀ ಇವನಿಗೆ ಹೀಗೆ ಪರೀಕ್ಷೆ ಮಾಡ್ಬೇಕಂತ. ಸತ್ಯವಂತರಿಗೆ ಪರೀಕ್ಷೆ ಬಹಳ.
ಹೌದು ಹೌದು.
ಆ ಕಡೆ ಸತ್ಯ ಹರಿಚಂದ್ರ ಹ್ಯಾಂಗ ವಿಶ್ವಾಮಿತ್ರ ಕಾಡ್ದಲ್ಲ, ಹಿಂಗೆ ಇಲ್ಲಿ ಮೌಲಾಲಿ ಶರಣಗನು
ಹಂಗ ಹೌದು.
ಅಲ್ಲನ ಅಲ್ಲನ ಕಾಟಿತ್ತು.
ಹೌದು ಹೌದು.
ಮಸೂತಿ ಕಟ್ಟಿ ಮ್ಯಾಲ ನಿಂತಿದ್ದ ಒಬ್ಬ ಬಡ ಮನುಷ್ಯನ ವೇಷಧಾರಣ ಮಾಡಿ ಬಂದು ಮೌಲಾಲಿ ಶರಣಗನ ನಮಸ್ಕಾರ ಮಾಡಿ ಹೇಳ್ತಾನ,
ಹೌದು. ಏನತ್ರಿ?
ನಾಳೆ ನನ್ನ ಮಗಳ ಲಗ್ನದ, ನನ್ನ ಮಗಳ ಲಗ್ನಕ್ಕ ರೊಕ್ಕ ಕಡಿಮೆ ಬಿದ್ದವ, ಹಣ ಕಡಿಮೆ ಬಿದ್ದವ, ಒಂದು ಎರಡು ನೂರು ರೂಪಾಯಿ ಕೊಡ್ಬೇಕು, ಯಾಕಂದ್ರೆ ಊರೆಲ್ಲ ಅಲದು ಬಂದಿನಿ, ಊರೆಲ್ಲ ತಿರುಗಾಡಿ ಬಂದಿನಿ, ಆದ್ರೆ ನಮ್ಮ ಊರಾಗ ದಾನ ಸೂರ್ ಅಂದ್ರೆ ಮೌಲಾಲಿ ಒಬ್ಬನೇ ಅಂತ ಹೇಳ್ಯಾರ ಪುಣ್ಯಾತ್ಮ.
ಹಾ. ಹೌದು. ಹಾ. ಹಾ.
ನೀ ಹಣ ಕೊಡ್ತೀಯತ್ತ ನನಗೆ ನಂಬಿಕೆ ವಿಶ್ವಾಸ, ಅದು ಕೊಡ್ತೀಯ ಅನ್ನಂತ ಕೇಳಿದಾಗ ಆ ನಮಾಜ್ ಕಟ್ಟಿ ಮ್ಯಾಲ ನಿಂತಿರುವಂತ ಮೌಲಾಲಿ ಶರಣೇನು ಶ್ರೀಮಂತತ್ರೇನ್ರಿ?
ಹೌದು. ಹಾ.
ಶ್ರೀಮಂತ ಇದ್ದಿರ್ಬೇಕ್ರಿ?
ಹಾ.
ಇಲ್ಲ, ಅವನಿಗೆ ಒಂದು ಹೊತ್ತು ಕೂಳು ಸಿಕ್ಕರೆ ಮುಂದಿನ ಹೊತ್ತು ಅವನಿಗೆ ಸಿಗ್ತಿತ್ತಿಲ್ಲ.
ಇಲ್ಲ. ಹೌದು.
ಆಗಿನ ಕಾಲಕ್ಕ ಎರಡು ನೂರು ರೂಪಾಯಿ ಅಂದ್ರೆ ಬಹುಶಃ ಕೋಟಿಗಟ್ಲೆ ಇರ್ಬೇಕ್ರಿ.
ಹಾ.
ಅವಾಗ ನಾ ಕೊಡ್ತೀನಿ ನಿನಗ, ಒಂದ ತಾಸು ನನಗೆ ಟೈಮ್ ಕೊಡು, ನಿನಗೆ ಎರಡು ನೂರು ರೂಪಾಯಿ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟ
ಏನು ಮೌಲಾಲಿ ಶರಣ.
ಮೌಲಾಲಿ ಶರಣ.
ಹೌದು.
ಆಯ್ತು, ನೀ ಕೊಟ್ಟ ಬಳಕೆ ಹೋಗ್ತೀನಿ ಅಂತೇಳಿ ಅವ ಬೆನ್ನತ್ತದ. ಯಾಕಂದ್ರೆ ಅವ ಪಲ ಆ ಯಾರು ಅಲ್ಲ ಇದ್ದ, ಇವನು ಪರೀಕ್ಷೆ ಮಾಡೋ ಸಲುವಾಗಿ ಬಂದಿದ್ದ.
ಹಾ ಹಾ. ಹೌದು.
ಅವಾಗ ಕಟ್ಟಿ ಇಳ್ದ, ಅರಿವಿಗೆ ಬಂದ.
ಹಾ. ಹೌದು.
ಏನು ಮಸೂತಿ ಕಟ್ಟಿ ಇಳ್ದಲ್ಲ, ನಿಂಬಲ್ನು ಮಾ ಮಾರ್ಕೆಟ್ದಾಗ ಹಾಡ್ದಂಗೆ ಅದ್ರಿ ಇಲ್ಲಿ ಗಾಡಿ ಬರ್ರತ್ ಹೋತಾವ ಬರ್ತಾವ.
ಹಾ. ಹೌದೌದು. ನಡೆದರೆ ಎಲ್ಲ ಬೇಕು.
ತಾವೆಲ್ಲ ಲಕ್ಷ್ಯ ಕೊಡಬೇಡ್ರಿ, ಶರಣರ ಜೀವನ ಚರಿತ್ರೆ ಮ್ಯಾಗ ಲಕ್ಷ್ಯ ಕೊಡ್ರಿ.
ಹೌದು. ಹಾ.
ಯಾಕಂದ್ರ ಭಾಳ ದೊಡ್ಡವರು ಅರ ಈ ಕರಿಜಿಗೆಯವರು ಮುರುಘಾನೂರ್ದವ್ರು ಹಿಂಗೇನು ಕೇಳಬೇಡ್ರಿ.
ಹಾ.
ನಿಮ್ಗೆ ಗುರುತಿದ್ರು ಕೂಡ ಸಣ್ಣ ಮಕ್ಕಳು ಹೇಳಕತ್ತಾವ ತಿಳ್ಕೊಂಡು ವಿನಯ ಭಾವದಿಂದ ಕೇಳ್ತೀರಿ, ನನಗೆ ಗೊತ್ತದ.
ಹೌದು. ಕೇಳ್ರಿ. ಹೌದು.
ಮೌಲಾಲಿ ಶರಣ ಕಟ್ಟಿ ಇಳ್ದ ಅರುಬತ್ತು ನನಗರೆ ಬಡತಾನದ ಹೆಂಗೆ ಮಾಡಬೇಕು, ಮಾತು ಕೊಟ್ಟಿನ ಅಂದ್ರೆ ಕೊಡ್ಬೇಕಂತೇಳಿ ಮನೆಗೆ ಬಂದ. ಮನೆಗೆ ಬರುತ್ತಾನ, ಬಿಬಿ ಫಾತಿಮ ಮನೆಯೊಳಗೆ ಕೂತಿದ್ರು.
ಹೌದು. ಗೊತ್ತಿದಲ್ಲಪ್ಪ.
ಸ್ವಾಮಿ ಕ್ಯಾಜಿ ತುಮಾರಾ ಮೂ ಇತ್ನಾ ಛೋಟಾ ಹೋ ಗಯಾ,
ಹಾ. ಹಾ. ಹೌದಾ?
ನಿಮ್ಮ ಮುಖ ಇಟ್ಟು ಸಣ್ಣ ಆಗ್ಯದಲ್ಲ ಯಾಕತ್ ಕೇಳಿದಾಗ ಹೇಳ್ತಾನೆ ಬಿಬಿ, ಏನೋ ಮಸೂತಿ ಕಟ್ಟಿ ಮೇಲೆ ನಿಂತಿದ್ದೆ, ಒಬ್ಬ ಬಡ ಮನುಷ್ಯ ಬಂದು ಎರಡು ನೂರು ರೂಪಾಯಿ ಕೇಳ್ಯಾನ, ಕೊಡ್ತೀನತ್ ಮಾತು ಕೊಟ್ಟೆ, ನನಗೇನೋ ಪ್ರಜ್ಞೆ ಇರಲಿಲ್ಲ, ಆದ್ರೆ ಎಲ್ಲಿಂದ ಕೊಡ್ಬೇಕಂದಾಗ ಪಾಪ ಹೆಂಡತಿ ಹೆಂಗಿರ್ಬೇಕ್ರಿ?
ಹಾ. ಹಾ. ಹೌದು. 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 ಹ್ಯಾಂಗ್ರಿಪ್ಪ?
ಇವರೇ ಒಂದು ದಿವಸ ಕೂಲಿ ಮಾಡ್ಲಿಲ್ಲ ಅಂದ್ರೆ, ಇನ್ನೊಬ್ಬರ ಬಳಿ ಹೋಗ್ಲಿಲ್ಲ ಅಂದ್ರ ಹೊಟ್ಟೆ ತುಂಬತಿತ್ತಿಲ್ಲ.
ಹೊಟ್ಟೆ ತುಂಬುತ್ತಿತ್ತಲ್ಲ,
ಹೆಂಡತಿ ಅಂತ ಹಾಕಿರ್ಬೇಕ್ರಿ ಪಾಪ.
ಹಾ ಹಾ.
ನೀವು ಯಾವಾಗ ರೊಕ್ಕ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ರಿ ಅಂದ್ರ ಪಾಪ ಬಡು ಮನುಷ್ಯನ ಮಗಳ ಲಗ್ನ ಐತಿ ಅಂದ್ರೆ ಏನಾರ ಮಾಡೋಣ, ಇಬ್ರು ಗಂಡ ಹೆಂಡತಿ ಒಂದು ವರ್ಷ ದುಡಿಲಿಕ್ಕೆ ನಿಂದ್ರ ಒಂದು ವರ್ಷ ಹತ್ತು ವರ್ಷ, ಆದ್ರ ಬಡು ಮನುಷ್ಯ ಖಾಲಿ ಕಳ್ಸಂಬ್ಯಾಡ್ರಿ.
ಹೌದು. ಹೌದು ಹೌದು.
ಅಚಾನಕ್ ನಮ್ಮ ಹೆಂಡ್ರಿ ಇದ್ರಂದ್ರೆ ಹೆಂಗ ಆಗ್ತೀವತ್ತೀರಿ?
ಹಾ.
ಆಯಿ ಈಗ ನಮ್ಮ ಹೆಂಡ್ರು ನಾವು ಯಾರಿಗಾರ ಮಾತು ಕೊಟ್ಟು ಬಂದಿದ್ದೇವು, ನಮ್ಮ ಹೆಂಡ್ರಿ ಇದ್ದು ಅಂದ್ರೆ ಹೆಂಗ ಆಗ್ತಿರ್ತೈತಿ ಪರಿಸ್ಥಿತಿ?
ಹಾ, ಹೆಂಗಾಗ್ತದ್ರಿ?
ಏ ನಾ ತುಂಗಳೂರಾಗ ಒಬ್ಬನೇ ಒಂದು ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟಿನಿ ಅಂತೇಳಿ ಕರ್ಜಿಗೆ ಹೋದ್ರ ನಾಳೆ ಹೋದ ಬಳಕ ನನ್ನ ಹೆಂಡತಿ ಇಲ್ರಿ ಬಡತಾನಿದ್ದವ್ರು ಕೊಡ್ಬೇಕ್ರಿ ಅತ್ತಿತ್ತಿಲ್ಲ, ಕೈಯಾಗ ಬೆಲ್ಲೊಣಗಿ ತೋತಿದ್ಳು.
ಹಾ. ಹಾ. ಹಾ, ಆ ಕಡೆ ಹೋರಿ ಅವ್ರು ನೀವು ಕಲ್ತೆ.
ಇವರು ಶರಣರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ ಹಾ.
ಇವ್ರಿಗೇನಂತಾರ ಕನ್ನಡದೊಳಗ?
ಏನಂತಾರೆ?
ಗಂಡ ಹೆಂಡತಿ ಇವ್ರಿಗತ್ತಾರ್ರಿ.
ಹೌದು ಹೌದು.
ಏನಂತಾರ?
ಏನತ್ತ?
ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರ್ಪುದು ಶಿವಂಗೆ.
ಭಕ್ತಿ ಹೌದು ಹೌದು.
ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷ ಬೆರದಂತೆ ಕಾಣ ರಾಮನಾಥ.
ಹೌದು. ರಾಮನಾಥ. ಹೌದು ಹೌದು.
ಏನು ಮಾತು ಹೇಳ್ಯಾರ ನಮ್ಮವರು, ಏನ ಏನು ಎಂತೆಂಥ ವಚನ ಹೇಳ್ಯಾರ ನಮ್ಮವರು.
ಹೌದು.
ಒಂದೊಂದು ಮಾತು ಕೇಳಿದ್ರೆ ಜೀವನ ಪರ್ಯಂತರ ಪವಿತ್ರ ಆಗ್ತದೆ.
ಹೌದು ಹೌದು.
ಮೌಲಾಲಿ ಮತ್ತು ಬೀಬಿ ಫಾತಿಮಾ ಇಬ್ಬರು ಕೂಡಿ ವಿಚಾರ ಮಾಡಿದ್ರು, ಮನೆ ಒಳಗರೆ ಏನೂ ಇಲ್ಲ, ಏನು ಮಾಡ್ಬೇಕಂತೇಳಿ ಶೆಟ್ಟಿ ಮನೆಗೆ ಹೋದರು.
ಹಾ ಹಾ ಹೋದ್ರು.
ಶೆಟ್ಟಿ ಮನೆಗೆ ಹೋಗಿ ನಮಸ್ಕಾರ ಮಾಡಿ ಹೇಳ್ತಾರ, ಸಾವ್ಕಾರ ನಾವು ಬಡು ಮನುಷ್ಯಾಗ ರೊಕ್ಕ ಕೊಡ್ತೀನಿ ಅಂತ ಮಾತು ಕೊಟ್ಟು ಬಂದೀನಿ, ಎರಡು ನೂರು ರೂಪಾಯಿ ಬೇಕಾಗ್ಯಾವ, ನಾ ಏನಾರೇ ಮಾಡ್ತೀನಿ, ನನ್ನ ಜೀವಕ್ಕೆ ಏನ್ರೆ ತೊಂದರೆ ಮಾಡಿ ನಾಳೆ ನಿಮಗೆ ರೊಕ್ಕ ಕೊಡ್ತೀನಿ, ನನಗೆ ಎರಡು ನೂರು ರೂಪಾಯಿ ಕೊಡ್ರಿ ಅಂತ ಹೇಳಿದ.
ಹಾ ಬಂದೀನಿ, ಹಾ ಹೌದು. ಹಾ ಹೌದು ಹೌದಿಪ್ಪ.
ಆಗ ಸಾವ್ಕಾರ ಮಂದಿ ಒಂದು ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಒಳಗಿಂದೊಳಗೆ ಮದ ಇರ್ತದೆ ರೀ.
ಹಾ ಇರ್ತದೆ ರೀ.
ನಿಮ್ಮ ಕಡೆ ಸಾವ್ಕಾರಗಳು ಅಲ್ರಿ ಅಪ್ಪ, ಮತ್ತು ಆ ಕಡೆ ನಮ್ಮ ಕಡೆ ಹೇಳ್ತೇವ, ಮತ್ತು ನೀವು ನಿಮ್ಮ ಊರನ್ನ ಸಾವ್ಕಾರಗಳು ಸಿಟ್ಟಿಗೆ ಬಂದಿರ್ತೀನಿ.
ಹಾ ನಮ್ಮ ಕಡೆ ಅದ ರೀ. ಹಾ ಹಾ ಈ ಕಡೆ ಇಲ್ರಿ ಹಂಗ.
ನೀವೆಲ್ಲ ಚಲೋ ಮಂದಿದ್ದೀರಿ.
ಹೌದು
ನೀವು ಹ್ಯಾಂಗಿದ್ದೀರಿ ಅಂದ್ರೆ ನಿಮಗೆಲ್ಲ ನೋಡಿದ ಕೂಡಲೇ ನೀವು ಮೌಲಾಲಿ ಅಣ್ಣ ಬಸವಣ್ಣ ಕಂಡಂಗೆ ಕಾಣ್ಲಕತ್ತೀರಿ.
ಹೌದು ಹೌದು
ನಮಗೆ ಯಾರೂ ಮನುಷ್ಯರಂಗೆ ಕಾಣಲ್ರಿ, ನೀವು ಎಲ್ಲ ದೇವ್ರ ಕಂಡಂಗೆ ಕಾಣ್ಲಕತ್ತೀರಿ.
ಹೌದು ಹೌದಪ್ಪ. ಹಾ
ಸಾವ್ಕಾರ ಅಂದ, ನಿನಗೆ ರೊಕ್ಕ ಬೇಕಂದ್ರೆ ನಿನಗೆ ಹೊಲ ಇಲ್ಲ, ಮನಿ ಇಲ್ಲ, ಆದ್ರೆ ನಿನಗೆ ಎದ್ರ ಮ್ಯಾಲ ಕೊಡಬೇಕು.
ಹೌದು. ಇಲ್ಲ.
ನಿನ್ನಲ್ಲಿ ಏನಾದರೂ ಒತ್ತಿಡುದಿದ್ದ ತಂದು ಒತ್ತಿಡು, ನಾಳೆ ಹೊತ್ತು ಮುಣುಗಾರದಾಗ ರೊಕ್ಕ ತಗೊಂಡು ಅದು ಬಿಡಿಸ್ಕೊಂಡು ಹೋಗಂದಾಗ ಒತ್ತಿಡಬೇಕಾದ್ರೆ ಏನಾದ್ರಿ ಮನ್ಯಾಗ ಪಾಪ ಕಡು ಬಡತಾನ.
ಹೌದು. ಏನಿಲ್ರಿಪ್ಪ. ಹೌದು ಹೌದು.
ಅವಾಗ ಹೇಳ್ತಾರ, ರಾಜ್ಯ ಪಿಂಡ ರತ್ನದ ಗೊಂಬಿ ಅಂತ ಎರಡು ಮಕ್ಕಳಿದ್ದರು, ಸಣ್ಣ ಆರೇಳು ವರ್ಷದ್ದು.
ಹಾ ಹೌದು ಹೌದು.
ಅವರೇ ರೀ ಈ ಈ ಮೂರಮಕ ಕಾರಣ ಅವರೇ ರೀ, ಹಸೇನಿ ಮತ್ತು ಹುಶೇನಿ.
ಹಾ ಹಾ ಹುಷೇನಿ. ಹೌದು.
ನೋಡಿದ್ರೆ ನೆದ್ರ ಸಿಡಿತೈತ್ರಿ ಮಕ್ಕಳಿಗೆ.
ಹೌದು.
ಸಾವ್ಕಾರ, ನಾವು ಒತ್ತಿಡ್ಬೇಕಾದ್ರೆ ನಮ್ಮಲ್ಲಿ ಬೆಳ್ಳಿ ಬಂಗಾರ ಇಲ್ಲ, ರೊಕ್ಕ ರೂಪಾಯಿ ಮೊದಲೇ ಇಲ್ಲ.
ಇಲ್ಲ. ಇಲ್ಲ.
ನಮಗೆ ಎರಡೂ ಮಕ್ಕಳಿಗೆ ಒತ್ತಿಟ್ಕೋರಿ, ಆದ್ರೆ ನಮಗೆ ರೊಕ್ಕ ಕೊಡ್ರಿ, ಪಾಪ ಬಡ ಮನುಷ್ಯನ ಮಗಳ ಲಗ್ಗಣ್ಣೆತ್ತದ.
ಹೌದು. ಹೌದು. ಹಾ ಹಾ
ಇದಕ್ಕೆ ಅಂತಾರ್ರಿ ಪರೋಪಕಾರ ಪುಣ್ಯ, ಪರಪೀಡ ನಮ್ಮ ಪಾಪ ಅಂತ ಹೇಳಿ.
ಏನತ್ರಿಪ್ಪ? ಹೌದು. ಹೌದಾ?
ಪೀಡಿಸುವುದೇ ಪಾಪ, ಪರೋಪಕಾರ ಪರ ಪರರಿಗೆ ಪುಣ್ಯ ಮಾಡುವುದೇ ಧರ್ಮದ ಕೆಲಸ.
ಹೌದು. ಹಾ ಹಾ
ಅವಾಗ ಸಾವ್ಕಾರ ಅಂತಾನ,
ಏನತ್ರಿ?
ಎರಡು ನೂರು ರೂಪಾಯಿ ಕೊಟ್ಟು ನಿನ್ನ ಮಕ್ಕಳಿಗೆ ನಾಳೆ ಹೊತ್ತು ಮುಣುಗುರದೊಳಗೆ ಬಿಡಿಸ್ಬೇಕು.
ಹಾ
ನಾಳೆ ಒಂದು ವೇಳೆ ಹೊತ್ತು ಮುಣುಗುತ್ತಂದ್ರ ಆ ಮಕ್ಕಳು ನಿನ್ನೂ ಅಲ್ಲ ನನ್ನೂ ಅಂದ್ರು.
ಹೌದು.
ಎಷ್ಟು ಕಂಡೀಷನ್ ರೀ!
ಹಾ ಸೌಕಾರ್ದು.
ದೇವರ ಕಾಡ್ಲಕ್ಕ ನಿತ್ತಂದ್ರೆ ಎಷ್ಟು ಕಾಡ್ತಾನ, ಹಿಂಗ ಕಾಡ್ತಾನ ದೇವರು ಭೂಮಿ ಮೇಲೆ ಜಾಗ ಸಹಿತ ಸಿಗುವುದಿಲ್ಲ.
ಹೌದೌದು. ಸಿಗುದಿಲ್ಲಪ್ಪ, ಸಿಗುದಿಲ್ಲ. ಹಂಗ ಕಾಡ್.
ಹಿಂಗ ಹಿಂದೂ ಧರ್ಮದೊಳಗೆ ಸತ್ಯ ಹರಿಚಂದ್ರಗ ಕಾಡ್ಯಾನ್ರಿ ಹಿಂಗ ವಿಶ್ವಾಮಿತ್ರ.
ಹಾ ಹೌದು.
ಐತ್ರಿ ಅಂತ ಹೇಳಿ ಎರಡೂ ಮಕ್ಕಳಿಗೆ ಒತ್ತಿಟ್ಟು ಎರಡು ನೂರು ರೂಪಾಯಿ ತಗೊಂಡು ಬಂದು ಆ ಬಡು ಮನುಷ್ಯನ ಕೈಯಾಗ ಕೊಟ್ರಿ.
ಹಾ ಹಾ ಹೌದು.
ಈ ಬಡು ಮನುಷ್ಯ ರೊಕ್ಕ ತಗೊಂಡು ಏನು ಹೇಳ್ಬೇಕ್ರಿ?
ಏನು ಹೇಳಿದ್ರಿ?
ನೋಡ್ರಿ, ರೊಕ್ಕರೇ ನಡು ಜಾಮೀನಾಗಿ ಮೌಲಾಲಿ ಶರಣ ಕೊಟ್ರಿ.
ಕೊಟ್ಟಿರಿ.
ಅವನ ಬಲ್ಯರೇ ಭಾಳ ಬಡ್ತಾ, ಅವನಿಗರೇ ಭಾಳ ಬಡ್ತಾನದ, ನಾರೇ ಅವನಿಗೆ ರೊಕ್ಕ ಕೊಡಂಗಿಲ್ಲ, ನಾಳೆ ಅವನ ಮಕ್ಕಳು ಕೊಡಬೇಡ್ರಿ ಅಂತ ಹೇಳಿ ಹೋಗಿಬಿಟ್ರಿ ಅವ.
ಹಾ ಹೌದು. ಹೌದು.
ರೊಕ್ಕ ತಗೊಂಡನ್ರಿ, ತಗೊಂಡು ಹಿಂಗೆ ಹೇಳಿ ಹೋದ.
ಹಾ ಹಾ ಪರಮಾತ್ಮನೇ.
ರಾತ್ರಿ ಬೆಳತನ ಇಬ್ಬರೂ ಕೂಡಿ ಚಿಂತೆ ಮಾಡಿ
ಹೌದು.
ಏನಾಗ್ಯದ್ರಿ?
ಏರ್ಲಿಲ್ಲ ಜರ ಮಾತಾಡ್ಬೇಡ್ರಿ.
ಮತ್ತು ಅವ್ರು ಏನೋ ಪಿಕಾರ್ದ ಏನೋ ಮಾತಾಡ್ಲಕತ್ತಾರ ಅಷ್ಟೇ.
ಹಾ ಹಾ
ನಮ್ಮ ಮನಸ್ಸ ಚಂಚಲ ಆಗ್ತದ, ಚಂಚಲ ಮಾಡಬೇಡ್ರಿ. ಯಾಕಂದ್ರೆ ಏಕಾಗ್ರತೆ ಆಗಿರ್ತದೆ. ಕೇಳೋರ್ ಮನಸ್ಸು ಮತ್ತು ಹೇಳೋರ್ ಮನಸ್ಸು ಒಂದಿರಬೇಕು.
ಒಂದಿರ್ಬೇಕು.
ಗಂಡ ಹೆಂಡತಿ ಕೂಡಿ ಬೆಳಗ್ಗೆ ಎದ್ರು ಜಳಕ ಮಾಡಿ
ಹಾ
ಎದ್ದು ಮುಂಜಾನೆ ಎದ್ದು ಎರಡೂ ಕೂಸುಗಳು ಓಡಿ ಬಂದು ಮಮ್ಮಿ ಅಬ್ಬಾಜಾನ್ ಅಂತೇಳಿ ಬಂದು ಮಕ್ಕಳು ಪ್ರತಿನಿತ್ಯ ಕಾಲಿಗೆ ಬೀಳ್ತಿದ್ದು ರೀ.
ಹೌದು. ಹಾ ಹೌದು ಹೌದು.
ಮುಂಜಾನೆ ಎದ್ದು ಜಳಕ ಮಾಡಿ ಬಂಜಿ ಮನಿತಾನ ಆದಂಗ ಐತು, ಖಾಲೇ ಮನಿ ಇತ್ತು ಮೌಲಾಲಿ ಶರಣರದು.
ಹಾ. ಹೌದು.
ಪಾಪ ಹೆಣ್ಣ ಕಳ್ಳ ಗಳಗಳ ಗಳ ಕಣ್ಣಾಗ ನೀರು ತರ್ತಾಳೆ ಏನ್ರಿ.
ಹಾ ಹಾ ಹೌದು.
ನಮ್ಮ ರಾಜ್ಯ ಪಿಂಡ ರತ್ನದ ಗೊಂಬಿ ಅಂತ ನನ್ನ ಮಕ್ಕಳು ಹಸೇನಿ ಹುಸೇನಿ.
ಹೌದು.
ಆ ಸಾವುಕಾರ ಮನೆಯೊಳಗೆ ಏನು ಮಾಡ್ಲಕತ್ತಾರೋ, ನನ್ನ ಮಕ್ಕಳಿಗೆ ಹೊಟ್ಟಿಗೆ ನೋಡಿ ಯಾರು ಉಣಿಸ್ತಾರೋ ಏನೋ ಗೊತ್ತಿಲ್ಲ.
ಹಾ ಹಾ ಗೊತ್ತಿಲ್ಲ.
ದೊಡ್ಡ ಮನಿತಾನ, ಶೀಲವಂತರ ಮನಿತಾನ.
ಹೌದು. ಹೌದು.
ಆ ಶೀಲವಂತರ ಮನಿತಾನದೊಳಗೆ ನನ್ನ ಮಕ್ಕಳಿಗೆ ಜಳಕಕ್ಕೆ ನೀರು ಕೊಟ್ಟಾರೋ ಏನಿಲ್ಲೋ ಗೊತ್ತಿಲ್ಲ.
ಉಳ್ಳಕ್ಕೂ ಹೊಟ್ಟಿ ಕೊಟ್ಟಾರೆ ನಿಲ್ಲು.
ನನ್ನ ಮಕ್ಕಳಿಗೆ ಏನು ಪರಿಸ್ಥಿತಿ ಅದೋ ಏನೋ ಗೊತ್ತಿಲ್ಲ.
ಹೌದೌದು.
ನಡ್ರಿ ಎಲ್ಲರ ಸಾಲ ಕೇಳೋನು, ಎಲ್ಲರ ರೊಕ್ಕ ತರನೋ ತಂದು ಆ ಆ ಸಾವುಕಾರ ಋಣ ಮುಟ್ಟಿಸಿ ನಮ್ಮ ಮಕ್ಕಳಿಗೆ ಬಿಡಿಸ್ಕೊಂಡು ಬರೋಣ ಅಂತೇಳಿ ಗಂಡ ಹೆಂಡತಿ ಎಲ್ಲ ಊರೆಲ್ಲ ತಿರುಗಾಡಿದರು.
ಹೌದು. ಮಕ್ಕಳು ಬಿಡಿಸ್ಕೊಂಡು ಬರೋನು. ಹೌದು.
ಎಲ್ಲಿ ಕೂಡ ಒಂದು ರೂಪಾಯಿ ಯಾರೂ ಕೊಡ್ಲಿಲ್ಲ.
ಕೊಡ್ಲಿಲ್ರಿಪ್ಪ, ಕೊಡ್ಲಿಲ್ಲ.
ಮನೆಯೊಳಗೆ ಬಂದು ಬೀಬಿ ಫಾತಿಮಾ ಗಳ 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 ಅಳ್ತಾಳ, ಭಗವಂತ ಒಂದು ವೇಳೆ ನನಗೆ ಮಕ್ಕಳು ಕೊಟ್ಟಿತ್ತಿಲ್ಲ ಅಂದ್ರ ನಾ ಬಂಜಿ ಇದ್ದೀನಿ, ಜಗತ್ತಿನೊಳಗೆ ದೇವ್ರು ನನಗೆ ಭಗವಂತ ಮಕ್ಕಳೇ ಕೊಟ್ಟಿಲ್ಲ ಅಂತೇಳಿ ನಾ ದುಃಖದಿಂದ ಏನೋ ಮನಸ್ಸು ಗಟ್ಟಿ ಮಾಡಿ ನಾ ಕಾಲ ಕಳೀತಿದ್ದ.
ಹಾ ಹೌದು. ಹೌದೌದು. ಕಾಲು ಕಳೀತಿದ್ದ.
ಹೊತ್ತರೆ ಎರಡು ಮೂರು ತಾಸು ಉಳಿತು, ಸಾವುಕಾರನ ವೈದ್ಯರೇ ಮುಗಿಲಿಕ್ಕೆ ಬತ್ತು.
ಹೌದು. ಹಾ
ಯಪ್ಪ ನನಗೆ ಮಕ್ಕಳು ಕೊಟ್ಟು ಯಾಕ ಪರಮಾತ್ಮ ಅಲ್ಲ, ನನ್ನ ಮಕ್ಕಳು ಕಸ್ಕೊಂಡು ಯಾಕ,
ಹೌದು ಹೌದು.
ಯಾವ ಹೆಣ್ಣಿಗೆ ತರಲಾರ್ದಂತ ದುಃಖ ನನಗ್ಯಾಕೆ ಕೊಡ್ತೀಯೋ ಭಗವಂತ?
ಭಗವಂತ.
ನಾ ಏನು ಪಾಪ ಮಾಡಿದ್ನಪ್ಪ, ನಾ ಏನು ಅಂತ ತಪ್ಪು ಏನು ಮಾಡಿದೆ ಅಂತೇಳಿ ಘೋಳ್ಯಾಡಿ ಘೋಳ್ಯಾಡಿ ಅಳುವತ್ನ್ಯಾಗ ಪತಿವ್ರತಾ ಶಿರೋಮಣಿಯಾಗಿರುವಂಥ ಮಾ ಸಾತ್ವಿ ತಾಯಿ ಬಿಬಿ ಫಾತಿಮನ ಕಣ್ಣೀರಿನೊಳಗ ಎರಡು ರತ್ನದ ಹಳ್ಳ ಬಿದ್ದು ರೀ.
ಹೌದು. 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 ಹಾ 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 ಹೌದಿಪ್ಪ ಹೌದು.
ಎರಡು ರತ್ನದ ಹಳ್ಳ ಬಿದ್ದು. ಏನಾದ್ರಿ ಹಿಂದ
ಹಾ ಚುಕ್ಕೊಳದಾವ ಹೇಳ್ರಿ ಒಂದು.
ಎರಡು ರತ್ನದ ಹಳ್ಳ ಬಿದ್ದು ಆ ರತ್ನದ ಹಳ್ಳ ಹಿಡ್ಕೊಂಡು ಏನ್ರಿ ನನ್ನ ಕಣ್ಣಿನಿ ಕಣ್ಣಿ ಕಣ್ಣಂದು ಎರಡು ರತ್ನದ ಹಳ್ಳ ಬಂದು ಬಿದ್ದಾವ.
ಹಾ.
ಇವು ಒಯ್ದು ಪ್ಯಾಟ್ಯಾಗ ಒಯ್ದು ಮಾರ್ರಿ, ಸಾವ್ಕಾರನ ಋಣ ಮುಟ್ಟಿಸಿ ನಮ್ಮ ಮಕ್ಳಿಗೆ ಬಿಡಿಸ್ಕೊಂಡು ಬರಂಡಿ ಅಂತ ಹೇಳಿ ಒಯ್ದು ಗಂಡನ ಕೈಯಾಗ ಕೊಟ್ರ ಗಂಡ ಮಾರ್ಲಕ್ ತಗೊಂಡು ಹೋದ್ರ ನೋಡ್ರಿ ಕಾಡು ಟೈಮ್ ಹೆಂಗಿರ್ತದ, ಕಾಡು ಟೈಮ್ ಹೆಂಗಿರ್ತದ ನೋಡ್ರಿ.
ಹೌದು. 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 ಹ್ಯಾಂಗ್ರಿಪ್ಪ ಹಾ.
ಊರೆಲ್ಲ ತಿರುಗಾಡಿದ, ಅಂಗಡಿಗಳು ತಿರುಗಾಡಿದ, ಖರೆ ಒಬ್ಬರು ಪಾಪ ಪುಣ್ಯಾತ್ಮನ್ ರತ್ನದ ಹಳ್ಳ ಯಾರೂ ತಗೋಲಿಲ್ಲ.
ಹೌದು.
ಅಲ್ಲಿ ಕಾಡ್ದ ಭಗವಂತ.
ಅಲ್ಲಿನೂ ಕಾಡ್ದ, ಯಾರೂ ತಗೋಲಿಲ್ಲ.
ಹಾ.
ಕೊನೆಗೆ ಒಂದೇ ಒಂದು ಅರ್ಧ ತಾಸು ಹೊತ್ತುಳಿದಿತ್ತು.
ಹಾ.
ಪರಮಾತ್ಮ ಅಲ್ಲಾಗ ಅರುವಾಯ್ತು, ಯಾರೂ ತಗೊಳಲ್ರು.
ಹೌದು.
ಯಾಕೆ ತಗೋಲಿಲ್ಲ?
ಯಾಕ್ರಿ?
ಈ ಒಂದು ಕಡು ಬಡತನದ, ಇವ ಎಲ್ಲರ ಕಳು ಮಾಡ್ಕೊಂಡು ಬಂದಿರಬೇಕು.
ಹಾ. ಹಾ ಹಾ ಹಾ
ಇವನ ಮನಿತಾನದೊಳಗ ಮುತ್ತು ರತ್ನ ಎಲ್ಲಿದಿಂದ ಬರ್ತದೆ? ಬೆಳ್ಳಿ ಬಂಗಾರ ಇವನಿಗೆ ಉಳ್ಳಕ್ಕೆ ಜ್ವಾಳಿಲ್ಲ.
ಹಾ ಹಾ ಮೊದಲೇ ಬರ್ತಾನೆ ನಿಂದು.
ಇವ ಕಳು ಮಾಡ್ಕೊಂಡು ಬಂದಿರಬೇಕು, ಮಕ್ಕಳಿಗೆ ಬಿಡಿಸೋ ಸಲುವಾಗಿ ಕಳತನ ಮಾಡ್ಕೊಂಡು ಬಂದಾನಂತೇಳಿ ಯಾರೂ ತಗೋಲಿಲ್ಲ.
ಹೌದು.
ಹೊತ್ತು ಮುಣಗು ಸಮಯದೊಳಗ ಸಾಕ್ಷಾತ್ ಪರಮಾತ್ಮನೇ ನಬೀಲ ನಬಿ ಸಾಹೇಬರು ನಬಿ ಶರಣರು
ಹೌದು. ಹಾ.
ಒಂದು ಹಳ್ಳ ತಗೊಂಡ್ರಿ, ಒಂದು ರತ್ನದ ಹಳ್ಳ ತಗೊಂಡು ಎರಡು ನೂರು ರೂಪಾಯಿ ಕೊಟ್ಟರು.
ಹೌದು ಹೌದಿಪ್ಪ. ಹಾ. ಹಾ.
ಇನ್ನು ಏನು ಓಡಿ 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 ಹೋಗಿ ನನ್ನ ಮಕ್ಕಳಿಗೆ ಎಂದರೆ ಕಂಡಿನಿಲ್ಲ ಆತ. ಅಷ್ಟು ಮನುಷ್ಯನೊಳಗೆ ಆತುರದಿಂದ ಓಡಿ ಓಡಿ ಬಂದು ಸಾವುಕಾರನ ರಾಜವಾಡ್ಯದೊಳಗೆ ಕಾಲಿಡ್ತಿದ ಹೊತ್ತು ಮುಳುಗಿ ಬಿಡ್ತು,
ಹೋ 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 ಹೌದಿಪ್ಪ.
ಹೊತ್ತು ಮುಳುಗಿ ಬಿಡ್ತು. ಸಾವುಕಾರೇ, ನೀವು ಹೇಳಿದ ಎರಡು ನೂರು ರೂಪಾಯಿ ನೀವು ನಿನ್ನೆ ಕೊಟ್ಟಿರಿಲ್ಲ, ಆ ಎರಡು ನೂರು ರೂಪಾಯಿ ನಾ ತಗೊಂಡು ಬಂದೇನ್ರಿ, ಈ ನಿಮ್ಮ ಎರಡು ನೂರು ರೂಪಾಯಿ ತಗೋರಿ, ನಮ್ಮ ಮಕ್ಕಳಿಗೆ ಬಿಡ್ರಿ ಅಂದ್ರು.
ಹಾ. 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 ಹೌದೌದು. ಅವಾಗ ಏನಂತಾರಪ್ಪ ಸಾವ್ಕಾರು?
ಅವಾಗ ಸಾವುಕಾರ ಅತ್ತಾರ, ಏನೋ ಮೌಲಾಲಿ ಶರಣ, ನಾಡಿನೊಳಗೆ ದೊಡ್ಡ ಹೆಸರದ ಮೌಲಾಲಿ ಸತ್ಯವಂತ ಸುಳ್ಳೇ ಮಾತಾಡಲತ್ತೇಳಿ ನಿನ್ನ ಶ್ರುತಿ ಅದ.
ಹಾ. ಹಾ. ಹೌದು.
ಅಲ್ಲೋ ನಿನ್ನ ಕಂಡೀಷನ್ ಎಟ್ಟದ, ನಾಳೆ ಸೂರ್ಯ ತಾಯಿ ಉದರದೊಳಗೆ ಹೋಗೋಕ್ಕಿಂತ ಮೊದಲು ತಂದು ರೊಕ್ಕ ಕೊಡಬೇಕು, ಮಕ್ಕಳಿಗೆ ಒಯ್ಬೇಕಂತ ಹೇಳಿನಿ.
ಹಾ. ಹೇಳಿದಿ.
ಹೊತ್ತು ಮುಳುಗಿ ಅರ್ಧ ಗಂಟೆ ಆಗ್ಯದ, ಈಗ ತಗೊಂಡು ಬಂದಿದೆಯಲ್ಲ, ಆ ರೊಕ್ಕ ನನ್ನೂ ಅಲ್ಲ, ಮಕ್ಕಳು ನಿನ್ನೂ ಅಲ್ಲ ಅಂದ್ಬಿಟ್ರು.
ಹಾ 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 ಹೌದು.
ಅವಾಗ ಸಿಟ್ಟು ಬಂದ್ಬಿಡ್ತ್ರಿ ಮೌಲಾಲಿ ಶರಣರಿಗೆ.
ಏನಂದ್ರಿಪ್ಪ ಸಿಟ್ಟು ಬಂದು?
ಸಾವುಕಾರ ಹೊತ್ತು ಮುಳುಗಿ ಅದತ್ತೇಳಿ ಯಾಕೆ ಹೇಳ್ತೀರಿ ಅಂತೇಳಿ ಸಿಟ್ಟಿಗೆ ಬಂದು ಹೆಬ್ಬಟ್ಟಿನಿಂದ ಭೂಮಿಗೆ ಒತ್ತಿ ಬಿಟ್ರು. ಮುಳುಗಿ ಹೋಗಿರುವಂತ ಸೂರ್ಯ ಮತ್ತು ಹೊಳ್ಳಿ ಕೈಮಾರ ಹೊರಗೆ ಬಂದ, ಕೈಮಾರ ಹೊರಗೆ ಬಂದ,
ಹೌದು. ಹೌದೌದು.
ಕೈಮಾರ ಹೊರಗೆ ಬಂದ.
ಹಾ ಹಾ ಹಾ
ಎಂಥ ತಾಕತ್ತಿರಬೇಡ್ದ್ರಿ ಪಾಪ.
ಹೌದು.
ಅವಾಗ ಹೊರಗೆ ಬಂದು ನೋಡು ಸಾವುಕಾರ ಅಂದಾಗ ಹೊರಗೆ ಬಂದು ನೋಡುತ್ತನ ಕೈಮಾರ ಹೊತ್ತಿತ್ತು.
ಹಾ.
ಹೋಗಿ ಸಾವುಕಾರ ಡಕ್ಕನೆ ಕಾಲಿಗೆ ಬಿದ್ದ.
ಹೌದು.
ಏನೋ ಪುಣ್ಯಾತ್ಮ, ಪರಮಾತ್ಮನ ಅವತಾರನಿಂದ ನಿನಗೆ ತಿಳಿಲಾರದೆ ನಾ ಏನೇನೋ ಮಾಡಿಬಿಟ್ಟ, ಏನೋ ಮಾತಾಡಿಬಿಟ್ಟ.
ಹೌದು.
ಹೊಸ ಸೃಷ್ಟಿ ತಯಾರು ಮಾಡುವಂಥ ತಾಕತ್ ಪರಮಾತ್ಮ ನಿನ್ನ ಕೊಟ್ಟನಪ್ಪ.
ಹೌದು.
ನಿನ್ನ ಮಕ್ಕಳು ಸಾಮಾನ್ಯರಲ್ಲ, ತಗೋ ನಿನ್ನ ಮಕ್ಕಳಿಗೆ ಅಂತೇಳಿ ಆ ಮಕ್ಕಳಿಗೂ ಉಡ್ಯಾಗ ಹಾಕದ, ಆ ಎರಡು ನೂರು ರೂಪಾಯಿನೂ ತನ್ನ ಉಡ್ಯಾಗ ಹಾಕಿ ದೀಂಡ ನಮಸ್ಕಾರ ಹಾಕದ ಅಂಥೇಳಿ ಈ ಚರಿತ್ರೆ ಒಳಗೆ ಬರ್ತದ ಬಂಧುಗಳೇ, ಚರಿತ್ರೆ ಒಳಗೆ ಬರ್ತದ.
ಹೌದೌದು. ಹೌದೌದು.
ಎಂಥವ್ರಿ ಎಂಥವ್ರು ಎಂಥವ್ರು ಎಲ್ಲರಿ ಸಿಗ್ತಾರ್ರಿ?
ಹಾ ಹಾ ಏ ಹೇ ಸಿಗುದಿಲ್ರಿಪ್ಪ.
ತನಗ ಉಣ್ಲಕ್ಕ ಬಡತನದ, ಆದ್ರ ಶ ಇನ್ನೊಬ್ಬರಿಗೆ ಪರೋಪಕಾರ ಮಾಡ್ತಾರಲ್ಲ.
ಹಾ. ಹೌದು.
ಹಿಂಗೆ ಹಿಂಗೆ ಕಬೀರದಾಸನ ಮನೆಗೆ ಐದು ಜನ ಸಂತರು ಬಂದರು ರಾತ್ರಿ ಬಾರಾಕ.
ಹಾ. ಏನು ಐದು ಮಂದಿ?
ಐದು ಮಂದಿ ಸಂತರು ಬಂದರು.
ಹೌದು.